ಹಾಯ್ ಹಲೋ, ಏನು ಮಾಡಾಕತ್ತೀರಿ, ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೋತೀನಿ. ಸೊ ಇವತ್ತು ಹೊರನಾಡಿಂದ ಒಂದು ಪಾರ್ಸಲ್ ಬಂದೈತಿ. ಅದು ಏನೈತಿ, ಎಲ್ಲಿ ತರ್ಸಿ, ಎಲ್ಲಿಂದ ತರ್ಸೇನಿ, ಏನೇನು ತರ್ಸೇನಿ ಅನ್ನೋದನ್ನು ತೋರಿಸ್ತೇನಂತ. ನೋಡ್ರಿ, ನನ್ನ ಮಕ್ಳು ಎಷ್ಟು ಖುಷಿಯಿಂದ ಕುಂತಾರ. ರೀಸನ್ ಏನಪ್ಪ ಅಂದ್ರೆ ಹೊಸ ಪಾರ್ಸಲ್ ಐತಂತ ಹೇಳಿ. ಯಾಕಂದ್ರೆ ಅವ್ರು ತೆಗಿಬೇಕು, ಅವ್ರಿಗೊಂದು ಕ್ಯೂರಿಯಾಸಿಟಿ, ನನಗೇನಾರ ತರ್ಸ್ಯಾರಣ್ಣ ಅಂಥೇಳಿ. ಆ್ಯಕ್ಚುಲಿ ಅವ್ರಿಗಂತೂ ಏನು ತರಿಸಿಲ್ಲ, ನಾನು ನನಗೇನು ಬೇಕಾಗೈತೆ ಅದನ್ನು ತರಿಸ್ಕೊಂಡೇನಿ. ನಾಡಿಗೆಲ್ಲರೂ ಹೋಗೇ ಹೋಗಿರ್ತೀವಿ ರೀ, ನೀವು ಹೋಗಿರ್ಬೋದು. ಅಲ್ಲಿ ಭಾಳ ಅಂಗಡಿ ಅದಾವೆ, ನೋಡಿರ್ತೀರಿ ನೀವು. ನಾ ಒಂದು ಹದಿಮೂರು ವರ್ಷದಿಂದ ಹೋದಾಗ ಒಂದಲ್ಲಿ ಮಲೆನಾಡ ಸಿರಿ ಅಂತೇಳಿ ಒಂದು ಅಂಗಡಿ ಐತ್ರಿ. ಅಲ್ಲೇ ಒಂದಿಷ್ಟು ಸಾಮಾನು ತೊಗೊಂಡು ಅವ್ರ ಕಡೆ ಫೋನ್ ನಂಬರ್ ತೊಗೊಂಡು ವಿಸಿಟಿಂಗ್ ಕಾರ್ಡ್ ತೊಗೊಂಡು ಬಂದಿದ್ವಿ. ನಮ್ಮ ಪಪ್ಪ ಏನು ಮಾಡಿದ್ರಂದ್ರೆ ಎರಡು ವರ್ಷ ಆಗ ನನ್ನ ತಮ್ಮನ ಮದ್ವೆ ಒಳಗೆ ಟೀ ಪುಡಿ ಮತ್ತು ಕಾಫಿ ಪುಡಿ ತರಿಸ್ಕೊಂಡಿದ್ರು. ಅವ್ರು ಎಷ್ಟು ಕೇರ್ಲೆ ಸೇಫಾಗಿ ಕಳಿಸಿದ್ರು ಅಂತಂದ್ರೆ, ನಮ್ಮ ಅವಾಗಿಂದ ನಾವು ಒಂದು ಎರಡು ಮೂರು ವರ್ಷ ಬಿಟ್ಟು ಏನು ಮಾಡಿದೆ ಅಂದ್ರೆ ಮಿಡಿಗ ಉಪ್ಪಿನಕಾಯಿ ತರಿಸ್ಕೊಂಡೆ. ಸೊ ಅವಾಗಿಂದ ಸ್ಟಾರ್ಟ್ ಆತು ನೋಡಿರಿ. ಈ ಒಂದು ಏನು ಮಾಡಿರ್ತಾರಂದ್ರೆ ಪ್ಯಾಂಪ್ಲೆಟ್ ಇಟ್ಟಿರ್ತಾರೆ ರೀ, ಇದ್ರೊಳಗೆ ಎಲ್ಲ ಅವ್ರ ಕಡೆ ಏನೇನು ಸಿಗ್ತಾವೆಲ್ಲ ಇರ್ತಾವೆ. ಸೊ ಇದನ್ನು ನೋಡ್ಕೊಂಡು ನಾ ಏನು ಮಾಡಿದೆ, ಕಾಲಿಗೆ ಹಚ್ಚೋ ಕ್ರೀಮ ಅಂದ್ರೆ ಕಾಲು ಹೊಡಿತಾವಲ್ರಿ, ಅದಕ್ಕೆ ಒಂದಿಷ್ಟು ಅವನ್ನ ಇವನ್ನ ತರಿಸ್ಕೊಂಡೆ. ಇಷ್ಟು ಚಲೋ ರಿಸಲ್ಟ್ ಐತಂದ್ರೆ ನಿಜ ಹೇಳ್ತೇನೆ ರೀ, ಭಾಳ ಅಂದ್ರೆ ಭಾಳ ಚಲೋ ರಿಸಲ್ಟ್ ಐತಿ. ಇವತ್ತು ಏನೇನು ತರ್ಸೇನೇನೋ ತೋರಿಸ್ತೇನಂತ ನಿಮ್ಗೆ. ಬಾಳಿಕಾಯಿ ಚಿಪ್ಸ್ ರೀ, ಆ್ಯಕ್ಚುಲಿ ಇಷ್ಟು ಫ್ರೆಶ್ ಇರ್ತಾವೆ ಹೇಳ್ತೇನೆ ರೀ ನಿಮ್ಗೆ. ನಮ್ಮೂರಾಗಂತೂ ಇಷ್ಟು ಫ್ರೆಶ್ ಸಿಗೋದಿಲ್ಲ, ಪ್ಲಸ್ ನಮ್ಮ ಊರಿನ ಸುತ್ತಮುತ್ತಲೂ ಸಿಗಂಗಿಲ್ಲ. ಅವ್ರು ಭಾಳ ಚಲೋ ಮಾಡ್ತಾರೆ, ಮಸ್ತ್ ಇರ್ತಾವೆ ಮತ್ತು ಫ್ರೆಶ್ ಇದ್ರೆ ಮಾತ್ರ ಕಳಿಸ್ತಾರೆ. ಮತ್ತು ಮಸಾಲೆ ಸಾಮಾನು ರೀ, ನಾನಂತರೂ ಮಸಾಲೆ ಸಾಮಾನು ಒಮ್ಮೆ ತರಿಸ್ಕೊತೀನಿ. ಅಲ್ಲಿ ಆದ್ರೆ ಒರಿಜಿನಲ್ ಇರ್ತಾವೆ ರೀ, ಪ್ಲಸ್ ಫ್ರೆಶ್ ಇರ್ತಾವೆ. ಇಲ್ಲೊಂದು ಸ್ವಲ್ಪ ಸ್ಟಾಕ್ ಸಿಗ್ತೈತೆ ನಿಮ್ಗೆ, ಭಾಳ ಹಿಂಗೆ ಫ್ರೆಶ್ ಇರುವುದಿಲ್ಲ. ಅದ್ರ ಸಲುವಾಗಿ ನಮ್ಮ ಮಸಾಲೆ ಸಾಮಾನು ಅಲ್ಲೇ ತೊಗೊಂಡಿರ್ತೇನೆ. ಇನ್ನು ನೋಡಿರಿ, ಇದು ಕಾಲಿಗೆ ಹಚ್ಚೋ ಕ್ರೀಮ ಭಾಳ ಬೆಸ್ಟ್ ರಿಸಲ್ಟ್ ಐತಿ. ನೀವು ಒಮ್ಮೆ ತರಿಸಿ ನೋಡಿರಿ, ಗಂಧಕ ಮಲಾರ ಅಂತೇಳಿ. ಇನ್ನು ಇದು ಹಿಂಗೆ ನಾ ಇದಕ್ಕಿಂತ ಮುಂಚೆ ಲಕ್ಷ್ಮಿ ಹಿಂಗೆ ಯೂಸ್ ಮಾಡ್ತಿದ್ನಿ. ಇಷ್ಟು ಚಲೋ ಇರ್ತೈತೆ ರೀ, ಭಾಳ ಫ್ರೆಶ್ ಇರ್ತೈತಿ ಹಿಂಗೆ ಕೂಡ. ಇದು ತಲೆಗೆ ಹಚ್ಕೊಳ್ಳೋ ಎಣ್ಣೆ ರೀ, ಸುಕೇಶ ಕೇಶ ತೈಲ ಅಂಥೇಳಿ. ಇನ್ನು ಇದ್ರೊಳಗೆ ಉಪ್ಪಿನಕಾಯಿ ಕಳಿಸಿದಾರ. ಯಾವಾಗಲೂ ಪ್ರತಿಯೊಂದು ಪ್ಯಾಕೇಜಿಂಗ್ ಭಾಳ ಸೇಫ್ ಇರ್ತೈತೆ ಅವ್ರದ್ದು. ಇನ್ನಪ್ಪ ಏನಪ್ಪ ಅಂತಂದ್ರೆ ಮತ್ತು ಸಜೆಸ್ಟ್ ಕೂಡ ಮಾಡ್ತಾರೆ, ನಿಮ್ಗಿದು ಬ್ಯಾಡ್ರಿ, ಇದು ಫ್ರೆಶ್ ಇಲ್ಲ ಈಗ ಅಂಥೇಳಿ. ನಾ ಹಲಸಿನಕಾಯಿ ಚಿಪ್ಸ್ ಹೇಳಿದ್ದೆ ಅವ್ರಿಗೆ, ಬಟ್ ಅವ್ರು ಹೇಳಿದ್ರು ಸೀಸನ್ ಅಲ್ರಿ ಈಗ, ಇದ್ರೂ ಕೂಡ ಸ್ಟಾಕ್ ಇರ್ತಾವೆ, ಅದಕ್ಕೆ ಬಾಳಿಕಾಯಿ ಚಿಪ್ಸ್ ಫ್ರೆಶ್ ಅದಾವೆ, ಬಾಳಿಕಾಯಿ ಚಿಪ್ಸ್ ತಗೋರಿ ಅಂಥೇಳಿ. ನಾನು ಪದೇ ಪದೇ ತರಿಸ್ಕೊಳ್ಳಂಗಿಲ್ಲ ರೀ. ನನಗೆ ಖಾಲಿ ಕ್ರೀಮ್ ಬೇಕಾದಾಗ ಅಥವಾ ತಾ ತೈಲ ಖಾಲಿ ಆಗಿತ್ತಂತ, ತಲೆಗೆ ಹಚ್ಕೊಳ್ಳೋ ಎಣ್ಣೆ ಖಾಲಿ ಆಗಿತ್ತಂದ್ರೆ ನಾ ಏನು ಮಾಡಿರ್ತೇನೆ ಅಂದ್ರೆ ಅವ್ರಿಗೆ ವಾಟ್ಸಪ್ ಮಾಡಿರ್ತೇನೆ. ಅವರು ಒಂದು ಕೆ ಜಿಗೆ ಅರವತ್ತು ರೂಪಾಯಿ ಹಂಗೆ ಚಾರ್ಜ್ ಮಾಡ್ತಾರೆ. ಹೀಗಾಗಿ ನಾ ಒಂದು ಕೆ ಜಿ ಆಗುವಂಗೆ ಮತ್ತೇನಾರು ಸಾಮಾನು ಬೇಕನ್ನ ಲಿಸ್ಟ್ ಮಾಡ್ಕೊಂಡು ವಾಟ್ಸಪ್ ಮಾಡಿರ್ತೀನಿ. ಪೇಮೆಂಟ್ ಆನ್ಲೈನ್ ಮಾಡಿರ್ತೇನೆ ರೀ. ಅವ್ರು ಹೇಳ್ತಾರೆ ಎಷ್ಟು ಅಂಥೇಳಿ. ಆಮೇಲೆ ಅಡ್ರೆಸ್ ಅಂತೂ ನಮ್ದು ಐತಿ, ಅವ್ರು ಏನು ಕೇಳಂಗಿಲ್ಲ, ಈಗ ಸೆಂಡ್ ಮಾಡಿಬಿಡ್ತಾರೆ. ಸೊ ಪ್ಯಾಕೇಜಿಂಗು ಸೇಫ್ ಆಗಿರ್ತೈತಿ, ಭಾಳ ಚಲೋ ಮಾಡಿರ್ತಾರೆ. ನಿಮಗೂ ಏನಾರ ಬೇಕಂದ್ರೆ ಆರ್ಡ್ರ್ ಮಾಡಿರಿ. ನಂಬರ್ನ ನಾನು ಡಿಸ್ಪ್ಲೇ ಮಾಡಿರ್ತೇನೆ, ಡಿಸ್ಕ್ರಿಪ್ಷನ್ ಒಳಗೂ ಹಾಕಿರ್ತೀನಿ. ವಿಡಿಯೋ ಲೈಕ್ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.